ಹಾಯ್ ಸ್ನೇಹಿತರೆ, ಆಲ್ರೆಡಿ ತಮ್ಲೈನ್ ನೋಡಿದ್ದೀರಾ ಅನ್ಕೊತೀನಿ. ಏನು ವಿಷಯ ಅಂತೇಳಿ ಇವತ್ತು ನಾನು ಮಾತಾಡ್ತಿರೋದು ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬರು ನೋಡೋ ಅಂಥದ್ದೇ. ಏನು ಅಂತಂದರೆ, ಗಂಡು ಮಕ್ಕಳು ತುಂಬ ಕುಡಿತಕ್ಕೆ ದಾಸರಾಗಿದ್ದೀರಾ. ಕುಡಿತ ಅನ್ನೋ ಒಂದು ಚಟದಲ್ಲಿ ಬಿದ್ದು ಹೆಂಡತಿ ಮಕ್ಕಳು ಎಲ್ಲ ಬೀದಿಗೆ ಬಂದು ನಿಂತಿದ್ದಾರೆ. ಸಂಸಾರಗಳು ತುಂಬ ಹಾಳಾಗ್ತಿದೆ. ಇದರಿಂದ ನೀವು ನಿಜವಾಗ್ಲೂ ಕುಡಿಯೋದ್ರಿಂದ ಎಷ್ಟು ಜನ ಹೆಣ್ಮಕ್ಳುಗಳು ವ್ಯಥೆ ಪಡ್ತಾ ಇದ್ದಾರೆ, ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಜೀವನ ಹೇಗೆ ಸಾಕಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಅಂತಂದರೆ ಅಷ್ಟು ಪ್ರಾಬ್ಲಮ್ಗಳಾಗ್ತಿದೆ. ನೀವು ಯಾಕೆ ಈ ಥರ ಮಾಡ್ತಿದ್ದೀರಾ ಅನ್ನೋದು ನನಗೆ ಗೊತ್ತಿಲ್ಲ. ತುಂಬ ಜನ ಅದರಿಂದ ಹೊರಗೆ ಬರೋಕ್ಕಾಗ್ತಿಲ್ಲ. ಏನು ಅಂತಂದರೆ, ಬೆಳಗ್ಗೆ ಬೆಳಗ್ಗೆನೇ ಕುಡಿಯೋ ಸ್ಟಾರ್ಟ್ ಮಾಡ್ಕೊಂಬಿಡ್ತೀರಾ. ಹೆಣ್ಮಕ್ಳುಗಳು ನಿಮ್ಮ ನಂಬಿ ಬಂದಿರ್ತಾರೆ ನಿಮ್ಮ ಜೊತೆಗೆ ಜೀವನ ಮಾಡೋಕ್ಕೆ, ಜೀವನ ಹಂಚ್ಕೊಳ್ಳೋಕ್ಕೆ ಅಂತ. ನೀವು ಈ ಥರ ಆಗಿರ್ತೀರ. ಏನು ಮಾಡಬೇಕು, ಅವ್ರು ಹೇಗೆ ಜೀವನ ಮಾಡಬೇಕು ಹೆಣ್ಮಕ್ಳು ಹೇಳಿ? ಅವರು ನಿಮ್ಮನ್ನು ಏನೋ ಮಾಡಿ ಚೇಂಜ್ ಮಾಡೋಕ್ಕೆ ಹೋಗ್ತಾರೆ, ನೀವು ಏನು ಮಾಡಿದ್ರು ಚೇಂಜ್ ಆಗಲ್ಲ. ನೀವು ಆ ಕುಡಿತದಿಂದ ಹೊರಗೆ ಬಂದಿಲ್ಲ ಅಂದರೆ ನಿಮ್ಮ ಸಂಸಾರ ಸರಿ ಹೋಗಲ್ಲ, ಮುಂದೆ ಖಂಡಿತವಾಗ್ಲೂ ಒಳ್ಳೇದಾಗಲ್ಲ. ಕುಡಿತದಿಂದ ಹೊರಗೆ ಬರಲೇಬೇಕು ಗಂಡು ಮಕ್ಳುಗಳು. ಯಾಕೆ ಈ ಥರ ಮಾಡ್ತಿದ್ದೀರಾ? ನಿಮ್ಮ ನಿಮ್ಮ ಕೈಯಿಂದಲೇ ನಿಮ್ಮ ಸಂಸಾರನ ಹಾಳು ಮಾಡ್ಕೊತಾ ಇದ್ದೀರಾ. ಈ ಕಡೆ ತಂದೆ ತಾಯಿಗಳಿಗೂ ನೋವು ಕೊಡ್ತಾ ಇದ್ದೀರಾ, ಈ ಕಡೆ ಹೆಂಡತಿ ಮಕ್ಳಿಗೂ ನೋವು ಕೊಡ್ತಾ ಇದ್ದೀರಾ. ಈ ಥರ ತುಂಬ ಸಂಸಾರಗಳು ಯಾವ ರೀತಿ ಆಗಿದೆ ಅಂತಂದರೆ, ಯಾ ಅಳೋದು ಕುಡಿಯೋದೊಂದು ಕಲ್ತ್ಕೊಂಬಿಟ್ಟು ಜೀವನನೇ ನಡ್ಸೋಕ್ಕಾಗ್ತಿಲ್ಲ. ಹೆಣ್ಮಕ್ಳುಗಳು ಕೆಲ್ಸಕ್ಕೆ ಹೋಗಲೇಬೇಕು. ಗಂಡ ದುಡ್ದಿಲ್ಲ, ಮನೆಗೆ ಸೇರಿಕೊಂಡು ಎಣ್ಣೆ ಹೊಡ್ಕೊಂಡು ರೋಡ್ ರೋಡಲ್ಲಿ ಕುತ್ಕೊಂಡ್ರೆ ಹೆಣ್ಮಕ್ಳು ಹೆಂಗೆ ಮನೆ ಸಾಕೋಕ್ಕಾಗುತ್ತೆ ಹೇಳಿ? ಒಂದು ಮನೆ ಬಾಡಿಗೆ ಕಟ್ಟೋದಾಗಲಿ, ಗಂಡು ಮಕ್ ಮಕ್ಕಳನ್ನ ಓದಿಸೋದಾಗಲಿ ಹೆಂಗೆ ಮಾಡ್ತಾರೆ ಹೆಣ್ಮಕ್ಳುಗಳು? ಅವಾಗ ಏನು ಮಾಡ್ತಾರೆ ಹೇಳಿ? ಕೆಲ್ಸಕ್ಕೆ ಹೋಗೋ ಅನಿವಾರ್ಯತೆ ಇದ್ದೇ ಇರ್ತದೆ. ಕೆಲ್ಸಕ್ಕೆ ಹೋಗಲೇಬೇಕು, ಮನೆ ನೋಡ್ಕೊಳ್ಳೇಬೇಕು, ಮಕ್ಕಳು ಸಾಕಲೇಬೇಕು, ಈ ಥರ ಮಾಡ್ತಾರೆ. ಹಂಗಾಗಿ ಎಷ್ಟೋ ಮನೆಗಳಲ್ಲಿ ಹೆಣ್ಮಕ್ಳೇ ದುಡ್ದು ಮನೇನ ನಡ್ಸ್ಕೊಂಡು ಹೋಗ್ತಿದ್ದಾರೆ, ಮಕ್ಕಳನ್ನ ಓದಿಸ್ಕೊಂಡು ಹೋಗ್ತಿದ್ದಾರೆ. ಅವ್ರ ಗಂಡನ ಸರಿದಾರಿ ಮಾಡೋಕ್ಕೆ ಬರೋದಕ್ಕೆ ಏನೇನೋ ಟ್ರೈ ಮಾಡ್ತಿದ್ದಾರೆ, ಆದರೆ ಅವರು ಸರಿ ಬರ್ತಿಲ್ಲ, ಏನೂ ಮಾಡೋಕ್ಕಾಗ್ತಿಲ್ಲ. ಹಂಗಾಗಿ ಪ್ರಾಬ್ಲಮ್ಗಳು ತುಂಬ ಆಗ್ತಿದೆ. ಇವಾಗ ಏನು ಅಂತಂದರೆ, ಕೆಲವು ಗಂಡು ಮಕ್ಕಳು ಕುಡಿತಕ್ಕೆ ಚಟರಾಗಿ ಆ ಕುಡಿಯೋದಿಕ್ಕೂ ಹೆಣ್ಣು ಹೆಣ್ಮಕ್ಳೇ ದುಡ್ಡು ಕೊಡಬೇಕು ಅನ್ನೋ ಪರಿಸ್ಥಿತಿ ಬಂದಿದೆ. ಕೊಟ್ಟಿಲ್ಲ ಅಂದರೆ ಮನೇಲಿರೋದೆಲ್ಲ ಒಡೆದಾಕೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ. ನಾನು ತುಂಬ ನೋಡಿದ್ದೀನಿ, ನಮ್ಮ ಮನೆ ಪಕ್ಕದಲ್ಲಿಗಳಲ್ಲಿ ತುಂಬ ನಡೆದಿದೆ. ಹಿಂಗೆ ಏನಾದ್ರು ಕುಡಿಯೋಕೆ ಕಾಸು ಕೊಟ್ಟಿಲ್ಲ ಅಂತಂದರೆ ಮನೇಲಿರೋ ಪಾತ್ರೆ ತೆಗ್ದು ಒಡೆದಾಕ್ಬಿಡೋದು, ಹಿಂಗೆಲ್ಲ ಮಾಡೋದು. ಅವರು ನೋಡ್ಲಾರ್ದೇ ಎಲ್ಲಾರ ಮಾಡಿ ಇಟ್ಟಿರ್ತಾರಲ್ಲ ಬಾಕ್ಸ್ಗಳಲ್ಲಿ, ಅಲ್ಲೆಲ್ಲ ತೆಗ್ದು ತೊಗೊಂಡೋಗಿ ಅಷ್ಟು ಕುಡಿಯೋ ಅಷ್ಟು ಚಟಗಳು ಈ ಥರ ಕಲ್ತ್ಕೊಂಡ್ರೆ ನಿಮ್ಮ ಸಂಸಾರ ಎಲ್ಲಿ ಮುಂದೋಗುತ್ತೆ? ಈ ಥರ ಪ್ರಾಬ್ಲಮ್ಗಳಾಗಿ ಎಷ್ಟೋ ಸಂಸಾರ ಹಾಳಾಗ್ತಿದೆ. ದಯವಿಟ್ಟು ಗಂಡು ಮಕ್ಕಳು ಸ್ವಲ್ಪ ಅರ್ಥ ಮಾಡಿಕೊಂಡು ಒಂದು ಸಲ ಅದರಿಂದ ಹೊರಗೆ ಬಂದ್ಬಿಡಿ. ಖಂಡಿತವಾಗ್ಲೂ ನಾನು ಬಿಡ್ತೀನಿ ಅಂತ ಮನ್ಸು ಮಾಡಿದ್ರೆ ಖಂಡಿತವಾಗ್ಲೂ ಕುಡ್ತಾ ಬಿಡ್ಬೋದು. ನೀವು ಮನ್ಸು ಮಾಡಬೇಕು, ಮನಸ್ಸಿಂದ ಬಿಟ್ಟರೆ ಮಾತ್ರ ಸಾಧ್ಯ. ಯಾರೋ ಹೇಳ್ತಾರೆ ನಾನು ಬಿಡ್ತೀನಿ ಅಂತ ಹೇಳಿ ಕರ್ಕೊಂಡೋಗಿ ಕುಡ್ತಾ ಬಿಡ್ಸೋದಕ್ಕೆಲ್ಲ ಕರ್ಕೊಂಡೋಗ್ತಾರೆ ಕೆಲವರು. ಅಲ್ಲಿ ಏನು ಅಂದರೆ ಯಾರ್ದೋ ಒಂದು ಬಲವಂತ ಕರ್ಕೊಂಡೋಗಿ ಬಿಟ್ಟಿರ್ತಾರೆ. ಆವಾಗ ಅಲ್ಲಿಂದ ಬಂದು ಒಂದು ವಾರ ಸುಮ್ಮನೆ ಇರ್ತಾರೆ, ಮತ್ತೆ ಕಲ್ತ್ಕೊತಾರೆ, ಮತ್ತೆ ಅದೇ ಚಟಕ್ಕೆ ಹೋಗ್ತಾರೆ, ಬಿಡಲ್ಲ. ಏನು ಅಂತಂದರೆ, ನೀವು ಕುಡ್ತಾ ಬಿಡಬೇಕು ಅಂದರೆ ಮನಸ್ಸಿಂದ ಮಾತ್ರ ಬಿಡಬೇಕು. ನಾನು ಬಿಡಬೇಕು, ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿ ನೋಡ್ಕೋಬೇಕು, ನನ್ನ ಸಂಸಾರ ಸರಿ ಹೋಗಬೇಕು ಅನ್ನೋದು ನಿಮ್ಮ ಮನಸ್ಸಿಂದ ಒಂದು ಕ್ಷಣ ಯೋಚನೆ ಮಾಡಿ ಅದನ್ನು ತೆಗೆದಾಕ್ಬಿಡ್ಬೇಕು. ಖಂಡಿತವಾಗ್ಲೂ ಬಿಡ್ಬೋದು. ನೀವು ಹೊರಗೆ ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ಸಂಸಾರ ಬೀದಿಗೆ ಬರುತ್ತೆ. ಇದರಿಂದ ನಿಜವಾಗ್ಲೂ ಹೆಣ್ಮಕ್ಳುಗಳು ತುಂಬ ಕಷ್ಟಗಳು ಅನುಭವಿಸ್ತಾರೆ. ಅದನ್ನು ನಾನು ಹೇಳ್ತಾ ಇದ್ದೀನಿ. ಗಂಡು ಮಕ್ಳುಗಳು ಎಲ್ರಿಗೂ ಹೇಳ್ತಾ ಇಲ್ಲ, ಕುಡ್ತಾ ಇರೋರಿಗೆ ನಾನು ಹೇಳ್ತಾ ಇದ್ದೀನಿ. ಕೆಲವು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಹೆಣ್ಮಕ್ಳು ಅಪ್ಪ ಅಮ್ಮನ್ನ ನೋವು ಕೊಡಬೇಡಿ, ಅವ್ರಿಗೆ ಖುಷಿಯಿಂದ ನೋಡ್ಕೊಳ್ಳಿ. ನಿಮ್ಮ ಚೆನ್ನಾಗಿ ನೋಡ್ಕೊಂಡ್ರೆ ತಾನೇ ಮನೆ ಚೆನ್ನಾಗಿ ನಡೆಯೋಕ್ಕಾಗೋದು. ಹಂಗಾಗಿ ನಿಜ ಬೇಜಾರಾಗುತ್ತೆ ಈ ಥರ ಮಾಡ್ತಾ ಇರೋದು ನೋಡಿ. ಆಮೇಲೆ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಾಯಿದ್ರೆ ಅವ್ರ ಮೇಲೆ ಜಗಳ ಮಾಡೋದು, ನೀನೇನು ದುಡ್ದಿರೋದು, ನೀನೇನು ತಂದಿರೋದು ಅಂತ ಅವಳ ಮೇಲೆ ಜಗಳ ಮಾಡ್ತೀರಾ. ಅವಳು ಹೆಂಗೋ ಮನೆ ನಡ್ಸ್ಕೊಂಡು ಹೋಗ್ತಿರ್ತಾರೆ, ಅಂಥದ್ರಲ್ಲಿ ಅವಳಿಗೂ ನೆಮ್ಮದಿ ಕೊಡಲ್ಲ. ಅವಳು ಕಷ್ಟಪಟ್ಟು ಸಾಯಂಕಾಲ ಗಂಟ ದುಡ್ಕೊಂಬಂದಿರ್ತಾರೆ, ಅಲ್ಲಿ ಮನೆಗೆ ಬಂದರೆ ಅವ್ರಿಗೆ ನೆಮ್ಮದಿನೇ ಇರಲ್ಲ. ನಿಮ್ಮ ಜೊತೆನೇ ಹೇಗೆ ಮಾತಾಡಬೇಕು, ಮಕ್ಕಳನ್ನ ಹೇಗೆ ನೋಡ್ಕೋಬೇಕು, ಅವ್ರಿಗೆ ತುಂಬ ಟೆನ್ಷನ್ ಇರುತ್ತೆ. ಬಂದರೆ ನಿಮ್ಮ ಜೊತೆನೇ ಜಗಳ ಮಾಡೋದು, ನೆಮ್ಮದಿ ಅನ್ನೋದೇ ಇರಲ್ಲ. ಹಂಗಾಗಿ ಅವ್ರಿಗೆ ಬದುಕಬೇಕು ಸಾಯಬೇಕು ಅನ್ನೋ ಒಂದು ಪರಿಸ್ಥಿತಿ ಬಂದ್ಬಿಡ್ತದೆ. ಹೆಣ್ಮಕ್ಳುಗಳು ತುಂಬ ಜನ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ, ಆ ಥರ ಬದುಕ್ತಾ ಇದ್ದಾರೆ. ಈಗ ಎಷ್ಟೋ ಜನ ಬಿಟ್ಬಿಟ್ಟವ್ರೆ, ಹೆಂಗಾರ ಕುಡ್ದು ಹೋಗ್ಲಿ ಬಿಡು, ಏನಾರ ಮಾಡ್ಕೊಳ್ಳಿ, ಇನ್ನೇನು ಮಾಡೋಕ್ಕಾಗುತ್ತೆ, ಕಟ್ಕೊಂಡಿದ್ದ ತಪ್ಪಿಗೆ ನನ್ನ ಮಕ್ಕಳನ್ನ ನಾನು ಸಾಕ್ಕೊಂಡು ನನ್ನ ಜೀವನ ಹೆಂಗೋ ನೋಡ್ಕೊಂಡು ಹೋಗೋಣ ಅನ್ನೋ ಅಷ್ಟು ಹೆಣ್ಮಕ್ಳುಗಳು ಹೋಗ್ಬಿಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ. ಎಷ್ಟೆಷ್ಟೋ ಟ್ರೈ ಮಾಡ್ತಾರೆ, ಅವ್ರು ಚೇಂಜ್ ಮಾಡೋಕ್ಕಾಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಹಂಗಾಗಿ ಅರ್ಥ ಮಾಡ್ಕೋಬೇಕು ನೀವೂ. ನಿಮಗಾಗಿ ಬಂದಿರ್ತಾರೆ ನಿಮ್ಮ ಜೊತೆ ಅಲ್ವಾ, ಹಂಗಾಗಿ ಅರ್ಥ ಮಾಡಿಕೊಂಡು ನೀವು ಅದನ್ನು ಬಿಟ್ಬಿಡಬೇಕು, ಆ ಚಟದಿಂದ ಹೊರಗೆ ಬಂದ್ಬಿಡಬೇಕು. ಆವಾಗ ನಿಮ್ಮ ಸಂಸಾರ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರ್ತದೆ. ಈಗ ಹಂಗೇನೆ ಈಗ ಮೊಬೈಲ್ಗಳು ತುಂಬ ಜನ ಅಡಿಕ್ಟ್ ಆಗ್ಬಿಟ್ಟವ್ರೆ. ಸೋಷಿಯಲ್ ಮೀಡಿಯಾ ಅಂತಂದರೆ ಗಂಡು ಮಕ್ಳುಗಳು, ಚಿಕ್ಕ ಮಕ್ಕಳು, ದೊಡ್ಡೋರು ಎಲ್ಲರೂ ಅಷ್ಟೇ ಅದರಲ್ಲಿ ಎಲ್ಲ ತುಂಬ ಅಡಿಕ್ಟ್ ಆಗ್ಬಿಟ್ಟವ್ರೆ. ಯಾವುದೇ ಆದರೂ ಅಷ್ಟೇ ಅತಿಯಾಗಿ ಹಚ್ಕೊಂಡ್ರೆ ಯಾವುದೂ ಚೆನ್ನಾಗಿರಲ್ಲ. ನನ್ನ ಕೈಲಿ ಬಿಡೋಕ್ಕಾಗುತ್ತೆ, ಇದು ಯಾವುದೂ ನನಗೆ ಬೇಡ, ನನ್ನ ಜೀವನ ನಾನು ನೋಡ್ಕೊಬೇಕು, ನಾನು ಮುಂದಿನ ದಾರಿ, ನನ್ನ ಗುರಿ ಏನು, ಅಲ್ಲಿಗೆ ಹೋಗಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಯಾವ್ದು ಬೇಕಾದ್ರೂ ಬಿಟ್ಟು ಹೊರಗೆ ಬರ್ಬೋದು, ಹೊರಗೆ ಬರಬೇಕು. ಅದು ನಾವು ಮನ್ಸು ಮಾಡಬೇಕು. ಮನ್ಸು ಮಾಡಿದ್ರೆ ಯಾವುದು ದೊಡ್ಡದಲ್ಲ, ಮಾಡ್ಬೋದು, ಹೊರಗೆ ಬರ್ಬೋದು. ಈ ಥರ ಮಾಡಬೇಕು. ನಿಜವಾಗ್ಲೂ ಹೆಣ್ಮಕ್ಳುಗಳು ಜೀವನ ಮಾಡೋದು ಕಷ್ಟ ಆಗುತ್ತೆ. ತಂದೆ ತಾಯಿಗಳು ಮದುವೆ ಮಾಡಿ ಕಳಿಸ್ಕೊಟ್ಟಿರ್ತಾರೆ, ನನ್ನ ಮಗಳು ಚೆನ್ನಾಗಿದ್ದಾಳೆ, ಅಳಿಯ ಮಗಳು ಚೆನ್ನಾಗಿದ್ದಾಳೆ ಅಂತ ಅಂದ್ಕೊತಾರೆ. ಆದರೆ ಇಲ್ಲಿ ಜೀವನ ನೋಡಿದ್ರೆ ಅವ್ರ ನೋವನ್ನ ಅವರೇ ತಿಂತಾ ಇರ್ತಾರೆ. ಕೆಲವು ಮನೆ ಹೆಣ್ಮಕ್ಳುಗಳು ಹೇಳ್ಕೊಳ್ಳಲ್ಲ ತಂದೆ ತಾಯಿಗಳಿಗೆ, ನನ್ನ ಗಂಡ ಹೀಗೆ ಮಾಡ್ತಾನೆ ಅಂತ. ಅವನೇನೇ ಮಾಡಿದ್ರು ನನ್ನ ಗಂಡ ಒಳ್ಳೆಯವನು ಅಂತ ಹೇಳ್ಕೊಂಡೇ ಜೀವನ ನಡ್ಸ್ಕೊಂಡು ಹೋಗ್ತಿರ್ತಾರೆ. ಕುಡಿಯೋದನ್ನು ತೋರಿಸ್ಕೊಳ್ಳಲ್ಲ, ಹೇಳ್ಕೊಳ್ಳಲ್ಲ. ಕೆಲವ್ರು ಹೇಳ್ಕೊತಾರೆ, ಹಿಂಗೆ ಮಾಡ್ತಾನೆ, ಅಯ್ಯೋ ಹೋಗತ್ತಾಗೆ ಏನಾರ ಮಾಡ್ಕೊಂಡು ಸಾಯ್ಲಿ ಅಂತ ಕೆಲವ್ರು ಹೇಳ್ಕೊತಾರೆ. ತಡ್ಕೊಳಕ್ಕಾಗಲ್ಲ ಅವ್ರ ನೋವನ್ನ ಇನ್ನೊಬ್ರ ಹತ್ರ ಹಂಚ್ಕೊತಾರೆ. ಒಬ್ಬೊಬ್ಬರು ಹೇಳ್ಕೊಳ್ಳಲ್ಲ, ಅವ್ನು ಏನೇ ಕುಡಿದ್ರೂ ಅವ್ನು ಕುಡ್ದ್ಬಿಟ್ಟು ಮನೆ ಕಳ್ಳಿ ಬಿಡು, ನನ್ನ ಗಂಡ ಅಂತ ಒಬ್ಬ ಇದ್ದರೆ ಸಾಕು, ನನ್ನ ಜೀವನ ನಡ್ಸ್ಕೊಂಡು ಹೋಗ್ತೀನಿ ಅನ್ನೋ ಹೆಣ್ಮಕ್ಳುಗಳು ಇದ್ದಾರೆ. ನಿಜವಾಗ್ಲೂ ಎಲ್ಲ ಥರ ಹೆಣ್ಮಕ್ಳುಗಳಿದ್ದಾರೆ. ಬಟ್ ನೀವು ಅರ್ಥ ಮಾಡ್ಕೊಬೇಕು, ನಿಮ್ಗೋಸ್ಕರ ಅವ್ರು ಏನು ಥರ ಮಾಡ್ತಿರ್ತಾರೆ. ಬೆಳಗ್ಗೆ ಎಲ್ಲ ಮಾಡಿ ನಿಮಗೆಲ್ಲ ಮಾಡಿಕೊಟ್ಟು ಮತ್ತು ಮಕ್ಳಿಗೆ ಮಾಡಿಟ್ಟು ಎಲ್ಲ ಮಾಡೋಗ್ತಾರೆ. ನೀವು ಇಲ್ಲಿ ತಿನ್ನೋದಂತೆ, ಅಲ್ಲಿ ಹೋಗಿ ಕುಡಿಯೋದಂತೆ. ಕೈ ಕಾಸು ಸಿಕ್ಕಿಲ್ಲ ಅಂದ್ರೆ ಕುಡಿಯೋರ್ಗೆ ಎಲ್ಲಿ ಬೇಕಾದ್ರೂ ಸಿಗುತ್ತಂತೆ ಅಂತ ಹೇಳ್ತಿರ್ತಾರೆ. ಅವ್ರು ಸಾಯಂಕಾಲದಷ್ಟೊಳಗೆ ಎಲ್ಲಾದರೂ ಮಾಡ್ಕೊಂಬಿಡ್ತಾರಂತೆ ಕುಡಿಯೋರು ಅಂತ ಹೇಳ್ತಿರ್ತಾರೆ ಊರುಗಳಲ್ಲಿ ದೊಡ್ಡವರೆಲ್ಲ. ಹಂಗಾಗಿ ಅವರು ಕುಡಿಯೋಕೆ ಏನು ಬೇಕಾದರೂ ಒಂದು ಮಾಡಿಕೊಂಡು ಹೋಗಿ ತಗೊಂಡು ಕುಡಿದು ಬಂದುಬಿಟ್ಟಿರ್ತಾರೆ.
ಮನೆಗೆ ಬಂದರೆ ಹೊರಗಿಂದ ಟೆನ್ಷನ್ಗಳ ಮೇಲೆ ಟೆನ್ಷನು, ಅಲ್ಲಿಂದ ಬಂದಿರ್ತಾರೆ, ಇರೋ ಬರೋದೆಲ್ಲ ಬಂದು ಇಲ್ಲಿ ಜಗಳ ಮಾಡ್ತಾರೆ, ಅಲ್ಲಿ ಕೆಲಸ ಮಾಡೋಕ್ಕೆ ಅವ್ರ ಕೈಲಿ ಆಗಲ್ಲ, ಈ ಥರ ಆಗುತ್ತೆ. ನಿಜವಾಗ್ಲೂ ಹೆಣ್ಮಕ್ಳುಗಳು ಜೀವನ ಮಾಡೋದು ಕಷ್ಟ ಆಗುತ್ತೆ. ಗಂಡು ಮಕ್ಕಳು ಅರ್ಥ ಮಾಡಿಕೊಂಡು ನಿಮಗೆ ಏನಕ್ಕೋಸ್ಕರ ಕುಡಿಯೋದು ಕಲ್ತಿರ್ತೀರ ಹೇಳಿ? ಏನಾದರೂ ಒಂದು ಟೆನ್ಷನ್ ಮಾಡ್ಕೊಂಡಿರ್ತೀರ ಅಂತ ಇಟ್ಕೊಳ್ಳಿ. ಕೆಲವರು ಟೆನ್ಷನ್ಗೆ ಏನಾದರೂ ಲಾಸ್ ಮಾಡ್ಕೊಂಡಿದ್ರೆ, ಏನಾದರೂ ಪ್ರಾಬ್ಲಮಲ್ಲಿದ್ದರೆ, ಒಂದೊಂದು ಏನಾದರೂ ಇರ್ತದಲ್ಲ, ಆ ಟೆನ್ಷನ್ಗೆ ಕುಡ್ತಾ ಕಲ್ತ್ಕೊಂಡಿರ್ತಾರೆ. ಹಂಗಂತ ಅಂದ್ಬಿಟ್ಟು ನೀವು ಅದನ್ನೇ ಒಂದು ಜೀವನ ಮಾಡ್ಕೋಬಾರ್ದು. ಏನೋ ಬೇಜಾರಾದಾಗ, ಏನೋ ಹಬ್ಬ ಟೈಮಲ್ಲಿ ಏನೋ ಒಂದು ಸ್ವಲ್ಪ ಕುಡೀಲಿ, ಅದು ಅದು ಒಂದು ಸಲ ಹಂಗಂತ ಅಂದ್ಬಿಟ್ಟು ಅದನ್ನೇ ಹ್ಯಾಬಿಟ್ ಮಾಡ್ಕೋಬಾರ್ದು. ಹೊರಗೆ ಬರಬೇಕು, ಹೊರಗೆ ಬಂದ್ರೇ ನಿಮ್ಮ ಸಂಸಾರ ಚೆನ್ನಾಗಿರೋದು. ಯಾವುದಾದ್ರೂ ಅಷ್ಟೇ ಅತಿಯಾಗಿ ಹಚ್ಕೊಬಾರ್ದು. ಅದೇ ಹೇಳ್ತಾರಲ್ಲ, ಅತಿಯಾದರೆ ಅಮೃತನೂ ವಿಷ ಆಗುತ್ತಂತೆ. ಹಾಗಾಗಿ ಅತಿಯಾಗಿ ಯಾವುದನ್ನೂ ಮಾಡೋಕ್ಕೆ ಹೋಗ್ಬಾರ್ದು. ನನ್ನ ಮಾತಿದು. ನಿಜವಾಗ್ಲೂ ನಾನು ತುಂಬ ಜನ ನೋಡ್ತಿರ್ತೀನಿ, ಇವೆಲ್ಲ ಏನಕ್ಕೆ ಈ ಥರ ಮಾಡ್ತಾರೆ? ಸಾಯ್ ಬೆಳಗ್ಗೆಯಿಂದ ಚೆನ್ನಾಗಿ ಹೋಗಿ ಬಂದಿರ್ತಾರೆ, ಸಾಯಂಕಾಲ ಆಯಿತು ಅಂದರೆ ಮನೆ ಒಳಗಡೆ ಜಗಳ, ಸೌಂಡು, ಮನೇಲಿ ಮಕ್ಕಳು ಓದ್ಕೊಳಕ್ಕೆ ಬಿಡಲ್ಲ, ಈ ಥರ ತುಂಬ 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 ಗಲಾಟೆಗಳು ನಡೀತಾನೆ ಇರುತ್ತೆ. ನಿಜ ಈ ಥರ ಆಗಿ ಎಷ್ಟೋ ಸಂಸಾರಗಳು ಬೀದಿಗೆ ಬಂದು ನಿಂತಿದೆ. ಹೆಣ್ಮಕ್ಳುಗಳು ಜೀವನ ಮಾಡೋಕ್ಕಾಗುತ್ತಾ ಈ ಥರ ಮಾಡ್ತಾಯಿದ್ರೆ ಹೇಳಿ? ಇನ್ನೇನು ಮಾಡ್ತಾರೆ ಅವರು? ಸಾಕಾಗೋಗ್ಬಿಡ್ತದೆ, ಇವನ ಜೊತೆ ಜೀವನನೇ ಬೇಡಪ್ಪ, ನನ್ನ ಮಕ್ಕಳನ್ನ ಸಾಕೊಂಡು ನಾನು ಜೀವನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೊರಗೆ ಬಂದ್ಬಿಟ್ಟು ಎಷ್ಟೋ ಜನ ಜೀವನ ಮಾಡ್ತಾಯಿದ್ದಾರೆ. ಹಿಂಗೆ ನಿಮ್ಮ ಕೈಯಾರೆ ನೀವೇ ಹಾಳು ಮಾಡ್ಕೊಂಬಿಡ್ತೀರ. ಜೊತೇಲಿದ್ದಾಗ ಅವ್ರನ್ನ ಉಳಿಸ್ಕೊಳಕ್ಕಾಗಲ್ಲ ನಿಮ್ಮ ಕೈಲಿ. ಅವ್ರು ಬಿಟ್ಟು ಹೋದ್ಮೇಲೆ ಯೋಚನೆ ಮಾಡಿ, ಅಯ್ಯೋ ನನ್ನ ಹೆಂಡ್ತಿ ಮಕ್ಕಳು ಬಿಟ್ಟೋಗ್ಬಿಟ್ರು ಅಂತ ತಲೆ ಕೆಡಿಸ್ಕೊಂಡು ಇನ್ನೊಂದಷ್ಟು ಕುಡ್ದು ಕುಡ್ಕಾಗಿ ರೋಡಲ್ಲಿ ಬಿದ್ದು ಅದೇನೋ ಹೇಳ್ತಾರಲ್ಲ, ಪ್ರಾಣ ಕಳ್ಕೊಳ್ಳೋ ಪರಿಸ್ಥಿತಿಗೆ ಬರ್ತಾರೆ. ಈ ಥರ ಯಾಕೆ ಮಾಡಬೇಕು? ಇದ್ದಾಗಲೇ ನಿಮ್ಮ ಪ್ರೀತಿನ ಉಳಿಸ್ಕೋಬೇಕು, ನೀವೇನು ಅಂತ ತೋರಿಸ್ಕೊಬೇಕು, ನಿಮ್ಮ ಜೀವನನ ನೀವು ಕಟ್ಕೋಬೇಕು, ನಿಮ್ಮ ಮಕ್ಕಳ ಭವಿಷ್ಯನ ರೂಪಿಸ್ಬೇಕು. ಈ ಥರ ಮಾಡಿದ್ರೆ ನಿಜವಾಗ್ಲೂ ಒಂದು ಹುಟ್ಟಿದ್ಕೆ ಸಾರ್ಥಕ ಆಗುತ್ತೆ. ಇಲ್ಲ ಅಂತಂದರೆ ನೀವು ಈ ಥರ ಆದರೆ ತಂದೆ ತಾಯಿಗೂ ಹೆಸ್ರಾಗಲ್ಲ, ಒಳ್ಳೆ ಮಕ್ಳಿಗೂ ತಂದೆ ಆಗಲ್ಲ, ಒಳ್ಳೆ ಹೆಂಡ್ತಿಗೂ ಗಂಡ ಆಗಲ್ಲ, ತುಂಬ ವೇಸ್ಟ್ ಆಗಿಬಿಡ್ತೀರ. ಹಂಗಾಗಿ ಯಾರೇ ಆದರೂ ಅಷ್ಟೇ, ಯಾವುದಾದ್ರೂ ಅಷ್ಟೇ, ಬಿಡಬೇಕು ಬಿಡಬೇಕು ಅನ್ನೋದು ನನ್ನ ಒಂದು ಮಾತು. ಕೆಲವ್ರು ಎಷ್ಟೋ ಜನ ಬಿಡೋಕ್ಕೆ ಆಗಲ್ಲ, ಹೆಂಗೆ ಬಿಡೋದು ಅಂತಾರೆ. ಯಾವುದು ಆಗಲ್ಲ ಅನ್ನೋದು ಯಾವುದೂ ಇಲ್ಲ, ಖಂಡಿತವಾಗ್ಲೂ ಎಲ್ಲ ಆಗುತ್ತೆ. ಎಷ್ಟೋ ಜನ ಬಿಟ್ಟಿರೋರು ಇದ್ದಾರೆ, ಕುಡಿತದಿಂದ ಬಿಟ್ಟು ಜೀವನ ನಡೆಸ್ಕೊಂಡು ಇವತ್ತು ಚೆನ್ನಾಗಿದ್ದು ಮೇಲ್ ಪೊಸಿಷನಲ್ಲಿ ಬಂದಿರೋರು ಇದ್ದಾರೆ. ಬಿಡಬೇಕು, ಆ ಖಂಡಿತವಾಗ್ಲೂ ಆಗುತ್ತೆ. ನಿಜವಾಗ್ಲೂ ಯಾರು ಎಷ್ಟೊಂದು ಜನ ಈ ಥರ ಬಿಟ್ಟಿರೋರು ಇದ್ದಾರೆ, ಬಿಡದೆ ಕುಡಿತಾನೇರು ಇದ್ದಾರೆ, ಎಲ್ಲ ಥರನೂ ಇದ್ದಾರೆ. ಬಟ್ ಅದರಿಂದ ಹೊರಗೆ ಬರಬೇಕು. ಯಾರಾದರೂ ನನ್ನ ವೀಡಿಯೋ ನೋಡ್ತಾಯಿದ್ರೆ ನಿಜವಾಗ್ಲೂ ಕುಡಿಯೋರು ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. ಖಂಡಿತವಾಗ್ಲೂ ಇವರೊಂದು ಮಾತು ಕೇಳ್ಕೊಂಡು ಬಿಟ್ಬಿಡೋಣ, ಮುಂದೆ ಜೀವನ ನೋಡ್ಕೊಳ್ಳೋಣ ಅನ್ನೋದಾರ ಒಂದು ಅಂದ್ಕೊಂಡು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆಣ್ಮಕ್ಳುಗಳು ತುಂಬ ನೋವು ತಿಂತಾ ಇದ್ದಾರೆ, ಚೆನ್ನಾಗಿರ್ಬೇಕಲ್ವ, ಹೆಣ್ಮಕ್ಳುಗಳು ಚೆನ್ನಾಗಿ ಬದುಕಬೇಕು ಅಂತ ತಾನೇ ಬಂದಿರ್ತಾರೆ. ನಿಜವಾಗ್ಲೂ ಅವ್ರಿಗೂ ನೆಮ್ಮದಿ ಇರಲ್ಲ. ಈ ಕಡೆ ಗಂಡನ ಜೊತೆನೇ ಇದು ಮಾಡ್ತಾರೋ ಅದೇನು ಅಂತಂದರೆ ಏನೇನೋ ತೊಗೊಂಬಂದು ವಿಷಯಗಳನ್ನ ಇಲ್ಲಿ ತಗೊಬಂದು ಮನೇಲಿ ತುಂಬ ತುಂಬ ಗಲಾಟೆಗಳು ಮಾಡ್ತಾ ಇರ್ತಾರೆ. ನಿಮ್ಮ ಇವ್ರು ಕುಡಿಯೋದ್ರಿಂದ ಹುಡುಗಿ ಮನೆ ಅಪ್ಪನ ಮನೆಯವರು ಅಣ್ಣನ್ನ ತಂಗಿನ ತಮ್ಮನ ಎಲ್ಲರನ್ನ ಸೇರಿಸಿ ಬೈತಾ ಇರ್ತಾರೆ. ಆವಾಗ ಇವಳಿಗೆ ಕೋಪ ಬರುತ್ತೆ, ನೀನು ಕೋ ನಮ್ಮ ಮನೆಯವ್ರನ್ನ ಏನಕ್ಕೆ ಬೈತೀಯ, ಅವ್ರನ್ನೇ ಅವ್ರೇನು ಮಾಡಿದರು ಅಂತೇಳಿ ಆ ಇದಕ್ಕೂ ಇಬ್ಬರು ಜಗಳ ಆಗುತ್ತೆ, ತುಂಬ ತುಂಬ ಜಗಳ ಮಾಡ್ಕೊತಾರೆ. ಹಿಂಗೆ ಏನೇನೋ ಒಂದು ಕೆಟ್ಟ ವಿಷಯಕ್ಕೆಲ್ಲ ಸಂಬಂಧ. ಹಿಂಗಾಗಿ ಎಷ್ಟೋ ಜಗಳದಿಂದ ಭಿನ್ನಾಭಿಪ್ರಾಯ ಬಂದು ಸಂಸಾರಗಳೇ ಕಿತ್ತೋಗೋ ಪರಿಸ್ಥಿತಿ ಬಂದಿದೆ. ಇದನ್ನು ಈ ಥರ ಮಾಡ್ಕೋಬೇಡಿ, ಇದನ್ನು ಹೇಗೆ ಸರಿ ಮಾಡ್ಕೋಬೇಕು, ಇದರಿಂದ ಹೇಗೆ ಹೊರಗೆ ಬರಬೇಕು ಅನ್ನೋದ ಒಂದು ಕ್ಷಣ ಕೂತ್ಕೊಂಡು ಯೋಚನೆ ಮಾಡಿ, ಖಂಡಿತವಾಗ್ಲೂ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕೆಂದರೆ ನಾನು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಲಂತ ಒತ್ತಿ ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ, ನಾನು ಒಳ್ಳೆಯದನ್ನೇ ಹೇಳ್ತಾ ಇದ್ದೀನಿ. ನೀವು ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. Thank you all friends.